ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 2024ರ T20 World Cup ಸನಿಹಕ್ಕೆ ಬರ್ತಾ ಇದೆ. ಜೂನ್ 2ನೇ ತಾರೀಕಿಗೆ ಆಡ್ತೀವಿ ಸ್ನೇಹಿತರೆ, ಮೊದಲನೇ ಪಂದ್ಯ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಭಾರತ ತಂಡದ ಕಡೆಯಿಂದ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಇದೆ ಅಂದ್ರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಎಲ್ಲಾನು ಅರ್ಥವಾಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗ್ರಿ. ಸಬ್ಸ್ಕ್ರೈಬ್ ಆಗಿದ್ರೆ ನಮಗೆ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ. ಲೈಕ್ ಕೂಡ ಮಾಡ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ ಒಂದು T20 World Cup ಗೆ ಮೊದಲನೇದಾಗಿ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಚಿಕ್ಕದಾಗಿ IPL ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನಿನ್ನೆ ನಡೆದಂಥ ಪಂದ್ಯದಲ್ಲಿ ಬಿಗ್ ಗನ್ಸ್ ಸ್ಕೋರ್ ದಾಖಲೆ ಆಯಿತು. ಪಂಜಾಬ್ ಮತ್ತು ಕೋಲ್ಕತ್ತಾ ನಡುವೆ ನಡೀತು. ಕೋಲ್ಕತ್ತಾದವರು ಮೊದಲ ಬ್ಯಾಟಿಂಗ್ ಆಡಿ 261 ರನ್ ಮಾಡ್ತಾರೆ. ಇದನ್ನು ಚೇಸ್ ಮಾಡ್ತಾರೆ. ಪಂಜಾಬ್ದವರು 262 ರನ್ ಚೇಸ್ ಮಾಡ್ತಾರೆ. ಇಲ್ಲಿ ಜಾನಿ ಬೆಸ್ಟ್ ಅವರು ಗೆಲುವಿಗೆ ರೂವಾರಿ ಆಗ್ತಾರೆ. 108 ರನ್ 48 ಎಸೆತಗಳಲ್ಲಿ 8 ಬರೋಬ್ಬರಿ 8 ಸಿಕ್ಸರ್ 9 ಬೌಂಡ್ರಿ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ. ಹಾಗಾಗಿ ಮತ್ತೆ ಅದ್ಭುತವಾದಂಥ ಪ್ರದರ್ಶನ. 50ರ ಗಡಿ ದಾಟಿದ್ದು 8 ಬಾರಿ ದಾಟಿದ್ದಾರೆ. ಇದೇ ವರ್ಷ 7 ಬಾರಿ ದಾಟಿದ್ದಾರೆ. ಈ IPL ಅಂತೂ ಬಾಲರ್ಗಳು ಧೂಳಿ ಚಟಕನೆ ಮಾಡ್ತಾ ಇದ್ದಾರೆ. ಅಶ್ವಿನ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಾಲರನ್ನು ಉಳಿಸಿರಿ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ನಿನ್ನೆ ನಡೆದಂಥ ದಾಖಲೆ ಕೂಡ ಇತ್ತು, 40 ಸಿಕ್ಸರ್ಗಳನ್ನು ಬಂದು ದಾಖಲೆ ಇತ್ತು. ಹಾಗೇನೆ ಸ್ನೇಹಿತರೆ, ಇದನ್ನೆಲ್ಲ ಕಂಡು ಇಡೀ IPL ಅನ್ನು ಕಂಡು ಇವಾಗ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಇಲ್ಲಿ ಹರ್ಷ ಭೋಸ್ಲೆ ಅವರ ಪ್ರಕಾರ ನಮ್ಮ ಭಾರತ ತಂಡದವರು ಯಾವ ರೀತಿ ಇದೆ ಅಂದರೆ ಸ್ಕ್ವಾಡ್ ಅಂದರೆ ಇಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತು ಸೂರ್ಯಕುಮಾರ್ ಯಾದವ್, ಸಂಜು ಸ್ಯಾಮ್ಸಂಗು, ಹಾಗೆಯೇ ಯಶಸ್ವಿ ಜೈಸ್ವಾಲು, ಹಾಗೆ ಮತ್ತೆ ಋಷಭ್ ಪಂತ್ ಕೂಡ ಒಂದು ಬ್ಯಾಟಿಂಗ್ ವಿಭಾಗದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಆಲ್ರೌಂಡರ್ ರೂಪದಲ್ಲಿ ನೋಡಬೇಕಾದ್ರೆ ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ ಮತ್ತು ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ 4 ಆಟಗಾರರು ಆಲ್ರೌಂಡರ್ ರೂಪದಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕುಲ್ದೀಪ್ ಯಾದವ್ ಮತ್ತು ಚಹಲ್ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ಬೂಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಅರ್ಷದೀಪ್ ಸಿಂಗ್ ಇದ್ದಾರೆ, ಸಂದೀಪ್ ಶರ್ಮಾ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ರಾಜಸ್ಥಾನ ಜೊತೆಯಲ್ಲಿ ಆಡುವಂಥ ಸಂದೀಪ್ ಶರ್ಮಾ ಅವರು ಕಳೆದ ಪಂದ್ಯದಲ್ಲಿ 5 ವಿಕೆಟ್ ಪಡೆಯುವ ಮುಖಾಂತರ ಒಂದು ಗೆಲುವಿಗೆ ರೂವಾರಿ ಕೂಡ ಆದರು. ಅದಕ್ಕಾಗಿಯೇ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಹರ್ಭಜನ್ ಸಿಂಗ್ ಅವರು ಒಂದು ಅಭಿಪ್ರಾಯದ ಪ್ರಕಾರ ರೋಹಿತ್ ಶರ್ಮಾ ಮತ್ತು ಜೈಸ್ವಾಲು, ಶುಭ್ಮನ್ ಗಿಲ್ಲು, ಸೂರ್ಯಕುಮಾರ್ ಯಾದವ್ ಅದ್ಭುತವಾದಂಥ ಮತ್ತು ವಿರಾಟ್ ಕೊಹ್ಲಿ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಬ್ಯಾಟಿಂಗ್ ವಿಭಾಗದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಕೀಪರು ಮತ್ತೆ ಇಲ್ಲಿ ಪಂತ್ ಇದ್ದಾರೆ. ಹಾಗೆಯೇ ಇನ್ನೊಬ್ಬ ಆಟಗಾರ ಸಂಜು ಸ್ಯಾಮ್ಸಂಗ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ಇಲ್ಲಿ ಅಕ್ಷರ್ ಪಟೇಲ್ ಅವರು ಬಿಟ್ಟಿದ್ದಾರೆ. ಇಲ್ಲಿ ರವೀಂದ್ರ ಜಡೇಜಾ ಆಲ್ರೌಂಡರ್ ರೂಪದಲ್ಲಿ ರವೀಂದ್ರ ಜಡೇಜಾ, ಶಿವಮ್ ದುಬೆ ಮತ್ತು ಹಾರ್ದಿಕ್ ಪಾಂಡ್ಯ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ಇವರು ಮಯಾಂಕ್ ಯಾದವ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮಯಾಂಕ್ ಯಾದವ್ ಅಂದ್ರೆ ಮಯಾಂಕ್ ಯಾದವ್ ಮತ್ತು ಬೂಮ್ರಾ, ಸಿರಾಜು ಮತ್ತೆ ಇನ್ನೊಬ್ಬ ಆಟಗಾರ ಅಂದ್ರೆ ಅರ್ಷದೀಪ್ ಸಿಂಗ್ ಕೂಡ ಈ ರೀತಿಯಾಗಿ ಒಂದು ಬೌಲಿಂಗ್ ವಿಭಾಗದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. 3 ಸ್ಪಿನ್ನರ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಪ್ಷನ್ಸ್ ಆಗಿ ವಿಷ್ಣುವನ್ನು ಇಟ್ಕೊಂಡಿದ್ದಾರೆ, ಚಹಲ್ ಮತ್ತು ಕುಲ್ದೀಪ್ ಯಾದವ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಹರ್ಭಜನ್ ಸಿಂಗ್ ಅವರು. ಇಲ್ಲಿ ಅದ್ಭುತವಾದಂತಹ ಶ್ರೀಶಾಂತ್ ಅವರು ಒಂದು ಅಭಿಪ್ರಾಯದ ಪ್ರಕಾರ ಈಗಾಗಲೇ T20 World Cup ಗೆ ದೊಡ್ಡ ದೊಡ್ಡ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ದೊಡ್ಡ ದೊಡ್ಡ ಆಟಗಾರರು ದೊಡ್ಡ ದೊಡ್ಡ ಪ್ಲೇಯರ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಯಾವ ರೀತಿಯಾಗಿ ಇರಬೇಕು ನಮ್ಮ ಇಂಡಿಯನ್ ಸ್ಕ್ವಾಡ್ ನಲ್ಲಿ ಪ್ಲೇಯಿಂಗ್ ಅನ್ನೋದು ಯಾವ ರೀತಿಯಾಗಿ ಇರಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take.